ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಮ್ಮಗೊಂಡನಹಳ್ಳಿ ವಾರ್ಡಿನ ಲಕ್ಷ್ಮೀಪುರದ ಬಿಜೆಪಿ ಮುಖಂಡರು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಜಯಮ್ಮ ಚಿಕ್ಕಬೈಲಪ್ಪನವರ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ಸಭೆಯಲ್ಲಿ ಭಾಗವಹಿಸಿ ಜನತೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಮತ ನೀಡುವಂತೆ ಮತ್ತು ನರೇಂದ್ರ ಮೋದಿಯವರ ಕೈ ಬಲಪಡಿಸುವಂತೆ ಮನವಿ ಮಾಡಿದರು. ಇದೇ ವೇಳೆಯಲ್ಲಿ ಶೋಭಾ ಕರಂದ್ಲಾಜೆರವರು ಮತ್ತು ಎಸ್ ಮುನಿರಾಜರವರು ಹಾಗೂ ಮುಖಂಡರುಗಳು ಚಿಕ್ಕಬೈಲಪ್ಪನವರ ನಿವಾಸದಲ್ಲಿ ಉಪಹಾರವನ್ನು ಸಹ ಸೇವಿಸಿದರು. ಈ ಸಭೆಯಲ್ಲಿ ಜೆಡಿಎಸ್ ಹಿರಿಯ ಮುಖಂಡರಾದ ಅಂದಾನಪ್ಪ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಎಂ ಮುನಿಸ್ವಾಮಿ, ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್, ಬಿ ಕೃಷ್ಣಮೂರ್ತಿ, ಪಿಎಚ್ ರಾಜು, ಆನಂದ್, ಸುರೇಶ್, ಚಂದ್ರಶೇಖರ್, ಜಯಣ್ಣ ಹಾಗೂ ಕಮ್ಮಗೊಂಡನಹಳ್ಳಿ ವಾರ್ಡಿನ ಬಿಜೆಪಿ ಮುಖಂಡರಾದ ರಾಘವೇಂದ್ರ ಸೇರಿದಂತೆ ಶ್ರೀಮತಿ ಜಯಮ್ಮ ಚಿಕ್ಕಬೈಲಪ್ಪ ಹಾಗೂ ಗಿರೀಶ್ ಚಿಕ್ಕಬೈಲಪ್ಪ ಮತ್ತು ಹಲವರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿ ಕಿ. ಸುಮ್ಮನೆ ಗಾರ್ಲೆಂಡ್ ಮಾಡ್ತಾರಂತಪ್ಪ, ಯಾಕಪ್ಪ?
ಇಲ್ಲ ಇಲ್ಲಿ ಅದಕ್ಕೆಲ್ಲ
ಒಂದ್ ಗಾರ್ಲೆಂಡ್ ಮಾಡ್ಲಿ ಅವರು, ಕರೆಕ್ಟ್ ಮಾತಾಡ್ತೀನಿ ನಾನು.
ಉತ್ತರ ಲೋಕಸಭೆಗೆ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಇವತ್ತು ಹದಿನೈದು ತಾರೀಕು. ಇವತ್ತು ಬಿಟ್ಟರೆ ಇನ್ನು ಕೇವಲ ಮೋದಿ ಬೇಕಾಗಿದೆ. ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು, ದೇಶಕ್ಕಾಗಿ ಮೋದಿ, ಬೆಂಗಳೂರು ಉತ್ತರಕ್ಕಾಗಿ ಶೋಭಕ್ಕ. ಈ ಸ್ಲೋಗನ್ ಮೇಲೆ ನೀವು ಹೋಗ್ಬೇಕು. ಅಭ್ಯರ್ಥಿಗಳು ಬರಲ್ಲ, ನಾನು ಬೇಕಾದ್ರೆ ಯಾವತ್ತಾರು ಬರ್ತೀನಿ. ನಾನು ಒಂದಷ್ಟು ಮನೆಗೆ ಚಾಲನೆ ಕೊಟ್ಟು ಹೋಗ್ತೀನಿ, ಬಡಾವಣೆಗಳಿಗೆ ಬರ್ತೀನಿ. ನೀವು ರಾತ್ರಿ ಕರೀರಿ, ಬೆಳಗ್ಗೆ ಕರೀರಿ, ಮಧ್ಯಾಹ್ನ ಕರೀರಿ, ಯಾವಾಗ ಕರೆದ್ರೂ ನಾವು ಬರ್ತೀವಿ. ಇವತ್ತಿಂದ ಈ ಭಾಗದ ಜವಾಬ್ದಾರಿಗಳನ್ನ ಇಲ್ಲಿರ್ತಕ್ಕಂಥ ಮುಖಂಡರು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರ ಜೊತೆಯಲ್ಲಿ ಮನೆ ಮನೆ ತಲುಪಬೇಕು ಅಂತೇಳಿ ನಿಮ್ಗೆ ಕೈ ಮುಗಿದು ವಿನಂತಿ ಮಾಡಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಅವಕಾಶವನ್ನ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ನಮ್ಮೆಲ್ಲರನ್ನ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದಾರೆ, ಕರೆಸ್ಕೊಂಡಿದ್ದಾರೆ. ಆ ಚಿಕ್ಕಬೈಲಪ್ಪನವರಿಗೆ ನಾನು ಧನ್ಯವಾದಗಳನ್ನು ನಮ್ಮ ಪಾರ್ಟಿ ವತಿಯಿಂದ ಹೇಳ್ತಾ ಇದ್ದೀನಿ. ಆ, ಅಧ್ಯಕ್ಷರಾಗಿ, ಅವರ ಮನೆಯವರು ಅಧ್ಯಕ್ಷರಾಗಿ ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಆ, ಮಾಡಿರುವಂತ ನಮ್ಮೆಲ್ಲ ಕಾರ್ಯಕರ್ತರನ್ನ ಒಟ್ಟುಗೂಡಿಸಿ ನಮ್ಮ ಪಾರ್ಟಿಯ ಕೆಲಸವನ್ನ ಮಾಡ್ತಾ ಇರುವಂತ ಅವರಿಗೆ ಮತ್ತೊಂದು ಸಾರಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.